ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸುಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ ಮತ್ತು ಬೆಲ್ ಐಕನ್ ಒತ್ತಿ. ಈ ವಿಡಿಯೋದಲ್ಲಿ ನಾವು ಮಿಥುನ ರಾಶಿಯವರ ವರ್ಷ ಭವಿಷ್ಯವನ್ನು ನೋಡೋಣ. ಜನವರಿ ತಿಂಗಳಲ್ಲಿ ಕಾರ್ಯಗಳಲ್ಲಿ ಪ್ರಗತಿಯಾಗುತ್ತೆ. ಇವರಿಗೆ ಆರೋಗ್ಯ ಉತ್ತಮವಾಗಿರುತ್ತೆ. ಹಣಕಾಸಿನ ವ್ಯವಹಾರ ಲಾಭ ಬಂದರೂ ಸಹ ಸ್ವಲ್ಪ ಜೋಪಾನವಾಗಿ ಇರಬೇಕು. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಕಾರ್ಯಸ್ಥಾನದಲ್ಲಿ ಉತ್ತಮ ಸಹಕಾರ ದೊರೆಯುತ್ತೆ ಇವರಿಗೆ. ದೇಹ ಹಾಗೂ ಮನಸ್ಸುಗಳು ಉಲ್ಲಾಸದಾಯಕವಾಗಿರುತ್ತೆ. ಇನ್ನು ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡಿದರೆ ಉತ್ತಮ ಫಲಗಳನ್ನು ಕಾಣ್ತೀರಾ. ಫೆಬ್ರವರಿ ತಿಂಗಳಿನ ಭವಿಷ್ಯ ನೋಡೋದಾದರೆ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಮುನ್ನುರಿಯುತ್ತೆ. ಮನಸ್ಸಿನಲ್ಲಿ ಸದಾಕಾಲ ಒಂಥರ ಹೆದರಿಕೆ ಇರುತ್ತೆ. ಧನಲಾಭ ಆದರೂ ಸಹ ಹಣಕಾಸಿನ ಮುಗ್ಗಟ್ಟು ಕಾಡ್ತಾ ಇರುತ್ತೆ. ಆರೋಗ್ಯ ಸಾಧಾರಣ. ಗೃಹಿಣಿಯರಿಗೆ ನೆಮ್ಮದಿ ಕಡಿಮೆ. ಅಮೂಲ್ಯವಾದ ವಸ್ತುಗಳು ಲಾಭ ಆಗುತ್ತೆ. ಜಮೀನು ವಿವಾದದಲ್ಲಿ ಹಿನ್ನಡೆ ಆಗುತ್ತೆ. ತ್ರ್ಯಂಬಕನ ಆರಾಧನೆಯನ್ನು ಮಾಡಿದರೆ ಅನುಕೂಲ ಆಗುತ್ತೆ. ಮಾರ್ಚ್ ತಿಂಗಳಿನ ಭವಿಷ್ಯ ನೋಡೋದಾದರೆ ವ್ಯಾಪಾರಸ್ಥರಿಗೆ ಅನುಕೂಲ ಸ್ವಲ್ಪ ಕಡಿಮೆ ಇದೆ. ಹಣಕಾಸಿನ ವ್ಯವಹಾರ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಂದ ಉತ್ತಮ ಸಾಧನೆ. ಮನಸ್ಸಿನ ಭಯ ಹೆಚ್ಚಾಗುವ ಸಂಭವ ಇದೆ. ಗಟ್ಟಿ ಮನಸ್ಸು ಮಾಡ್ಕೊಂಡಿದ್ರೆ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸನ್ನು ಕಾಣ್ತಕ್ಕಂತಹ ಕಾಲ ಇದು. ವ್ಯಾಪಾರಸ್ಥರಿಗೆ ಹೆಚ್ಚು ಅನುಕೂಲ ಇಲ್ಲದೇ ಇದ್ರೂ ಸಹ ಆವಾಗ ಆವಾಗ ದ್ರವ್ಯ ಲಾಭ ಆಗುತ್ತೆ. ಒಡವೆ ವಸ್ತ್ರಗಳೆಲ್ಲ ಲಾಭ ಆಗ್ತಾ ಇರುತ್ತೆ. ಮನಸ್ಸಿನಲ್ಲಿ ಸದಾ ಉದ್ವಿಗ್ನತೆ ಕಾಣುತ್ತೆ. ಬಂಧುಗಳಿಂದ ಸ್ವಲ್ಪ ವಿರೋಧ ಇರುತ್ತೆ. ಉದ್ಯೋಗಸ್ಥರಿಗೆ ಲಾಭದಾಯಕ ಆದಾಯ ಕಂಡುಬರುತ್ತೆ. ಹಣದ ಹರಿವು ಉತ್ತಮ. ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ ಇದೆ. ಶಿವನ ಆರಾಧನೆ ಹಾಗೂ ಪ್ರಾರ್ಥನೆ ಮಾಡಲೇಬೇಕು. ಮೃತ್ಯುಂಜಯ ಮಹಾಮಂತ್ರವನ್ನು ಜಪಿಸಿ. ಮೇ ತಿಂಗಳು ಪೂರ್ತಿ ನೀವು ಹನುಮಾನ್ ಚಾಲೀಸವನ್ನು ಪಠಿಸಿದರೆ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ವಿದ್ಯಾರ್ಥಿಗಳಿಗೆ ಅನುಕೂಲ ಇದೆ, ಆದರೂ ಸ್ವಲ್ಪ ಪರಿಶ್ರಮ ಪಡಲೇಬೇಕಾಗುತ್ತೆ. ಉದ್ಯೋಗಸ್ಥರಿಗೆ ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ. ಗೃಹಿಣಿಯರಿಗೆ ಉತ್ತಮ ಹೊಂದಾಣಿಕೆ ಮತ್ತು ಆರೋಗ್ಯ ಇರುತ್ತೆ. ಹಣದ ಹರಿವು ಸಾಧಾರಣ. ಆರೋಗ್ಯದ ಕಡೆ ಎಲ್ಲರೂ ಎಚ್ಚರಿಕೆ ಇರಬೇಕಾಗುತ್ತೆ. ಧಾರ್ಮಿಕ ಸ್ಥಳಗಳಿಗೆ ತೆರಳುವ ಅವಕಾಶ ನಿಮಗೆ ಒದಗಿ ಬರುತ್ತೆ. ಜೂನ್ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಕಡಿಮೆ, ಉದ್ಯೋಗಸ್ಥರಿಗೆ ಲಾಭ. ಹಿರಿಯರ ಆರೋಗ್ಯದ ಬಗ್ಗೆ ಗಮನ ಅಗತ್ಯ. ಆರೋಗ್ಯ ಸಾಧಾರಣವಾಗಿರುತ್ತೆ. ಹಣದ ಮುಗ್ಗಟ್ಟು ಸದಾಕಾಲ ಕಾಡ್ತಾ ಇರುತ್ತೆ. ಸ್ಥಿರ ಮನಸ್ಸು ಇಟ್ಟು ಮಾಡಿದ ಕೆಲಸಗಳಲ್ಲಿ ಯಶಸ್ಸು ಕಾಣುತ್ತೆ. ಸಹೋದ್ಯೋಗಿಗಳಿಂದ ತೊಂದರೆ ಬರ್ಬೋದು. ಸರ್ಕಾರಿ ಕೆಲಸಗಳಲ್ಲಿ ಎಲ್ಲ ಕೆಲಸಗಳು ನಿಧಾನ ಆಗ್ತವೆ. ಫಲಿತಾಂಶ ತುಂಬ ಲೇಟಾಗಿ ಬರುತ್ತೆ. ಜುಲೈ ತಿಂಗಳು ನಿಮಗೆ ಉಲ್ಲಾಸದಾಯಕವಾದ ತಿಂಗಳಾಗಿರುತ್ತೆ. ಆದರೂ ಆಗಾಗ ಮಾನಸಿಕ ಖಿನ್ನತೆ ಕಾಡ್ತಿರುತ್ತೆ. ವಿದ್ಯಾರ್ಥಿಗಳಿಗೆ ಅನಿರೀಕ್ಷಿತ ಅವಕಾಶಗಳು ಬರ್ತವೆ. ಧನಾರ್ಜನೆ ಸಾಧಾರಣವಾಗಿರುತ್ತೆ. ಗೃಹಿಣಿಯರಿಗೆ ಆರೋಗ್ಯ ಸಾಧಾರಣ ಇರುತ್ತೆ. ಹಣದ ಹರಿವು ಉತ್ತಮವಾಗಿದ್ರೂ ಸಹ ಅವಾಗವಾಗ ಸ್ವಲ್ಪ ತೊಂದರೆ ತಪ್ಪೋದೇ ಇಲ್ಲ. ಹನುಮಾನ್ ಚಾಲೀಸ ಪಠಿಸಿದ್ರೆ ತುಂಬಾನೇ ಅನುಕೂಲ ನಿಮಗೆ. ಆಗಸ್ಟ್ ತಿಂಗಳಿನ ಭವಿಷ್ಯ. ಉದ್ಯೋಗ ವ್ಯವಹಾರಗಳಲ್ಲಿ ನಿರೀಕ್ಷಿತ ಫಲ ದೊರೆಯೋದಿಲ್ಲ ನಿಮಗೆ. ಯಾವುದೋ ವಿಷಯನ ಮನಸ್ಸಲ್ಲಿ ಇಟ್ಕೊಂಡಿರ್ತೀರಾ ಮತ್ತು ಅದರಿಂದ ನೋವು ಪಡ್ತಾ ಇರ್ತೀರಾ, ಯಾರಿಗೂ ಹೇಳ್ಕೊಳ್ಳೋದಿಲ್ಲ. ಉದ್ಯೋಗಸ್ಥರಿಗೆ ಸಂಬಳ ಹೆಚ್ಚಾಗುತ್ತೆ, ಅಂದರೆ ಬಡ್ತಿ ಗಿಡ್ತಿ ಸಿಗ್ಬೋದು. ಗೃಹಿಣಿಯರಿಗೆ ಆರೋಗ್ಯ ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ ಸಿಗೋದಿಲ್ಲ, ಸ್ವಲ್ಪ ಹಿನ್ನಡೆ ಆಗುತ್ತೆ ಅಥವಾ ಕುಂಠಿತವಾಗುತ್ತೆ. ಕಾರ್ಯಭಂಗವಾಗುತ್ತೆ. ಕುಟುಂಬದೊಂದಿಗೆ ವಿಹರಿಸುವ ಯೋಗ ಸಹ ನಿಮಗಿದೆ.
ಸೆಪ್ಟೆಂಬರ್ ತಿಂಗಳಿನ ಭವಿಷ್ಯ ನೋಡೋದಾದ್ರೆ ಮಾನಸಿಕ ತೊಳಲಾಟ ಕಡಿಮೆಯಾಗಿ ಇಷ್ಟಾರ್ಥ ಸಿದ್ಧಿಸುವ ಯೋಗ ಈಗ ಪ್ರಾಪ್ತಿಯಾಗುತ್ತೆ. ಹಣ ಬಂದ ಹಾಗೆ ಖರ್ಚು ಕೂಡ ಬರುತ್ತೆ. ಶುಭದಾಯಕವಾದ ತಿಂಗಳು ಅಂತಲೇ ಹೇಳ್ಬೋದು ಇದನ್ನ. ಸಹೋದ್ಯೋಗಿಯರಿಂದ ಸದಾಕಾಲ ಬೆಂಬಲ ಸಿಗುತ್ತೆ ನಿಮಗೆ. ಅಕ್ಟೋಬರ್ ತಿಂಗಳಿನ ಭವಿಷ್ಯ, ವ್ಯವಹಾರಗಳು ಹಾಗೂ ಮಕ್ಕಳ ಬಗ್ಗೆ ನೀವು ಎಚ್ಚರ ಇರಬೇಕು. ಭೂಮಿ, ಆಸ್ತಿ, ಧನ ಹೂಡಿಕೆಯಲ್ಲಿ ಯೋಚಿಸಿ ಮುಂದುವರಿರಿ. ಶುಭ ಕಾರ್ಯಗಳಿಗಾಗಿ ವೃಥಾ ಸಂಚಾರ ಮಾಡ್ತೀರಿ. ಸಹೋದ್ಯೋಗಿಗಳಿಂದ ಸಹಕಾರ ಸಿಕ್ಕಿದ್ರೂ ಸಹ ಅಷ್ಟೇನು ಅನುಕೂಲ ಆಗಲ್ಲ. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಮಾಡಲೇಬೇಕಾಗುತ್ತೆ. ಖರ್ಚು ಹೆಚ್ಚಾಗುವ ಸಂಭವ ಇದೆ. ಗೃಹಿಣಿಯರಿಗೆ ಸ್ವಲ್ಪ ಅವಾಗವಾಗ ತೊಂದರೆ ಕಾಣ್ಕೊಳ್ಬಹುದು ಆರೋಗ್ಯದಲ್ಲಿ. ಕೆಲಸ ಕಾರ್ಯಗಳಲ್ಲಿಯೂ ಸಹ ಹಿನ್ನಡೆ ಆಗಬಹುದು. ನವೆಂಬರ್ ತಿಂಗಳ ಭವಿಷ್ಯ ನೋಡಿದ್ರೆ ಹಿರಿಯರ ಆರೋಗ್ಯದಲ್ಲಿ ಹೆಚ್ಚು, ಯಾರು ಹಿರಿಯರಿದ್ದಾರೋ ಅವರಿಗೆ ಸ್ವಲ್ಪ ತೊಂದರೆ ಆಗುವ ಸಂದರ್ಭ ಇದೆ. ಯೋಜಿತ ಕಾರ್ಯಗಳಲ್ಲಿ ವಿಳಂಬ ಆಗುತ್ತೆ. ಭೂಮಿ, ಆಸ್ತಿ ಹೂಡಿಕೆಯಲ್ಲಿ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಬೇಕು, ಇಲ್ಲದಿದ್ರೆ ಸಿಕ್ ಬೀಳ್ತೀರಾ. ಸಹೋದ್ಯೋಗಿಗಳ ಸಲಹೆ ತಗೊಳ್ಳಿ, ಶುಭ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ. ಗೃಹಿಣಿಯರಿಗೆ ಆರೋಗ್ಯ ತೊಂದರೆ ಕಾಡುತ್ತೆ. ಮಕ್ಕಳಿಂದ ಸಂತೋಷ ಸಿಗುತ್ತೆ. ಹಣದ ಹರಿವು ಸಾಧಾರಣವಾಗಿರುತ್ತೆ. ಡಿಸೆಂಬರ್ ತಿಂಗಳ ಭವಿಷ್ಯ ನೋಡೋದಾದ್ರೆ ವ್ಯವಹಾರಗಳಲ್ಲಿ ಧನಹಾನಿ ಆಗುತ್ತೆ ನಿಮ್ಗೆ ಈ ಸರಿ. ದಾಂಪತ್ಯದಲ್ಲಿ ತುಂಬಾ ಅಸಮಾಧಾನ ಕಾಡ್ಬೋದು. ಸಹೋದ್ಯೋಗಿಗಳಲ್ಲಿ ಮಾತನಾಡುವ ವೇಳೆ ಬಹಳ ಎಚ್ಚರಿಕೆ ಇರಬೇಕು. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ. ಗೃಹಿಣಿಯರಿಗೆ ಆರೋಗ್ಯ ಉತ್ತಮವಾಗಿರುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗನೂ ಸಹ ಇದೆ. ಗ್ರಹಗತಿಗಳ ಆಧಾರ ಆಗಿರ್ತಕ್ಕಂಥ ಭವಿಷ್ಯವನ್ನು ನೋಡಿದ್ರಲ್ಲ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.